ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬೈಚಬಾಳ, ಕೊಡ್ಲಿಗಿ, ಕಡಕಲ್ ಭಾಗದ ಐವತ್ತಕ್ಕೂ ಹೆಚ್ಚು ರೈತರಿಗೆ ಮೋಸ ಮಾಡಿದ ದಲ್ಲಾಳಿಗಳು, ರೈತರ ಜಮೀನಿಗೆ ಲಾರಿ ಸಮೇತ ತೆಗೆದುಕೊಂಡು ಬಂದು ರೈತರ ಜಮೀನಲ್ಲಿ ಭತ್ತ ಖರೀದಿ ಮಾಡಿದ ದಲ್ಲಾಳಿಗಳು ಶ್ರೀನಿವಾಸ್, ಪ್ರೇಮರೆಡ್ಡಿ ಸೇರಿ ಐದು ಜನ ಗ್ಯಾಂಗ್ ಭತ್ತ ಖರೀದಿ ಮಾಡಿ ಮೋಸ ಮಾಡಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಭತ್ತ ಖರೀದಿಸಿ ಖರೀದಿಸಿ ಹಣ ನೀಡದೆ ದಲ್ಲಾಳಿಗಳು ಎಸ್ಕೇಪ್ ಆಗಿದ್ರು. ಭತ್ತ ಖರೀದಿ ಮಾಡಿದ್ದ ಮಾಡಿ ಬೇಗ ಹಣ ಕೊಡ್ತೇನೆ ಅಂತ ನಂಬಿಸಿ ವಂಚಿಸಿದ ದಲ್ಲಾಳಿಗಳ ಗ್ಯಾಂಗ್ ಸುಮಾರು ವರ್ಷಗಳಿಂದ ಭತ್ತ ಖರೀದಿ ಮಾಡಿ ಸರಿಯಾಗಿ ಹಣ ನೀಡ್ತಾ ಇದ್ದ ಗ್ಯಾಂಗ್. ಆದ್ರೆ ರೈತರನ್ನ ನಂಬಿ ಸಂಪಾದಿಸಿ ಭಾರಿ ಪ್ರಮಾಣದ ಭತ್ತ ಖರೀದಿ ಮಾಡಿ ಅನ್ನದಾತರಿಗೆ ಮಕ್ಕಳ ಟೋಪಿ ಹಾಕಿದ್ದಾರೆ. ಈ ಗ್ಯಾಂಗ್ ದಲ್ಲಾಳಿಗಳಿಂದ ಹಣ ಪಾವತಿ ಆಗದಿದ್ದಕ್ಕೆ ಸಾಲದ ಸ್ಥಳೀಯಲ್ಲಿ ರೈತರು ಸಿಲುಕಿದ್ದಾರೆ. ಕೈಯಲ್ಲಿ ಹಣವಿಲ್ಲದೆ ಕಂಗಾಲಾಗಿದ್ದಾರೆ. ಸಾಲಗಾರರಿಗೆ, ಕ್ರಿಮಿನಾಶಕ ಅಂಗಡಿಗೆ, ಟ್ರ್ಯಾಕ್ಟರ್ನವರಿಗೆ ಹಣ ನೀಡದೆ ಸಂಕಷ್ಟ ಎದುರಿಸುವಂತಾಗಿದೆ. ರೈತರು ಮನೆಗೆ ತರಕಾರಿ ತರಲು ಸಹ ಹಣವಿಲ್ಲದಂತಾಗಿದೆ. ಕೂಡಲೇ ರೈತರು ಆರೋಪಿಗಳನ್ನ ಬಂಧಿಸಿ ಹಣ ಕೊಡಿಸುವಂತೆ ರೈತರಾದ ತಿರುಪತಿ ಮಲ್ಲಣ್ಣಗೌಡ ಆಗ್ರಹಿಸಿದ್ದಾರೆ. ಕೈಯಲ್ಲಿ ಹಣವಿಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಿದ್ದಾರೆ. ಕೂಡಲೇ ಪೊಲೀಸರು ಪರಾರಿಯಾದವರನ್ನ ಬಂಧಿಸಿ ಹಣ ಕೊಡಿಸುವಂತೆ ಆಗ್ರಹಿಸಿದ್ದಾರೆ.
ಶಿವಳ ಗ್ರಾಮ ಸರ, ನಮ್ಮದು ಹುಣಸಗಿ ತಾಲೂಕು ಬರ್ತದೆ ರೀ, ಯಾದಗಿರಿ ಡಿಸ್ಟಿಕ್ ಸರ್. ಅದು ಏನಾಗ್ಬಿಟ್ಟದ್ರಿ, ರೈತ್ರಿಗೆ ಭಾಳ ಅನ್ಯಾಯ ಮಾಡಿಬಿಟ್ಟನ್ರಿ ಅವ. ಈಗ ಸಿಕ್ಕಂಗೆ ಕವಳಿ ತಿಳ್ಕೊಂಡು ಎಲ್ಲ ಗೋಚ್ಕೊಂಡು ಹೋಗ್ಬಿಟ್ಟನ್ರಿ. ಈಗ ಎಣ್ಣೆ ಕೊಡೋ ಪರಿಸ್ಥಿತಿ ಬಂದದ ರೀ.
ಯಾರು ತೊಗೊಂಡೋದ್ರು?
ಅವ ಶ್ರೀನಿವಾಸ ಸರ್, ಪ್ರಸಾದ, ಮೂವರು ನಾಲ್ಕು ಮಂದಿ ಯಾರು ಅವ್ರು, ಪ್ರೇಮ್ ಕುಮಾರ, ಕೊಂಡಯ್ಯ, ಪ್ರಸಾದ, ಶ್ರೀನಿವಾಸ ರೀ. ಇಷ್ಟು ಮಂದಿ ಒಯ್ದಾರೆ. ಅದು ಭಾಳ ವಿಕಪ್ಗೆ ಹೋಗಿ ಸರ್, ಮನೆಯಲ್ಲಿ ಭಾಳ ತ್ರಾಸ ಅದ ರೀ ಜನರಿಗೆ.
ಅಲ್ಲ, ಈಗ ನೀವು ಅವ್ರಿಗೆ ಕೊಟ್ರಲ್ಲ, ಹೆಂಗೆ, ಯಾವ ನಂಬಿಕೆ, ಯಾವ ಇದ್ರ ಮ್ಯಾಗ ಕೊಟ್ರಿ?
ಇಲ್ರಿ, ಈಗ ವರ್ಷ ನಮ್ಗೆ ಅವರು ವ್ಯಾಪಾರ ಮಾಡ್ತಿದ್ರಲ್ರಿ ಸರ, ಈಗ ವರ್ಷ ವ್ಯಾಪಾರ ಮಾಡ್ತೀರಿ ಸರ, ಅದು ಏನಾಗ್ಬಿಡ್ತಿ, ಆ ನಂಬಿಕೆ ಮ್ಯಾಗ ನಾವು ಒಂದು ಇದು ನಂಬಿಕೆ ಇಟ್ಟು ಕೊಟ್ಟು ಬಿಟ್ಟೇವೆ ಸರ.
ಅಂದ್ರೆ ನಂಬಿಕೆ ಇಟ್ಟು ಕೊಟ್ರಿ ರೈತರಿಗೆ, ಅವ್ರು ನೀವು ಮೋಸ.
ಹಾಂ, ರೈತ್ರಿಗೆ ಮೋಸ ಮಾಡ್ಕೊಂಡು ಹೋಗ್ತಾನ, ನಮ್ಗೆ ಅದು ಹತ್ತಿಲ್ಲ ಸರ. ಈಗ ನಮ್ಗೆ ಫಸ್ಟ್ಲಿಂದ ವ್ಯವಹಾರ ಸರಿಗಿತ್ತಲ್ರಿ, ಹಂಗಾಗ್ಬಿಟ್ಟು ಕೊಟ್ಬಿಟ್ಟಿವಿ ಸರ್.
ಈಗ ಎಷ್ಟು ಎಷ್ಟು ಜನ ರೈತರದ್ದು ಆಗಿರ್ಬೇಕು ರೀ?
ಏ ಸುಮಾರು ಒಂದು ಐವತ್ತು ಜನದ ಆಗ್ಯದ ರೀ. ಈಗ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಹಾಕ್ಯಾನ್ರಿ ಜನರಿಗೆ. ಉಳಿದು ಏನೋ ಒಂದು ಎರಡು ಕೋಟಿ ಮ್ಯಾಲ ಉಳಿದ್ರಿ.
ಎರಡು ಕೋಟಿದಷ್ಟು ನೀವು ಏನಾರ ಮಾಡ್ತೀರಿ.
ಹಾಂ, ನಮ್ಗೆ ಅನ್ಯಾಯ ಆಗ್ಯದ ರೀ, ಭಾಳ ತ್ರಾಸಾಗ್ಯದ ಸರ. ಯಾರು ಈಗ ಶಾಸಕರ ಬಲ್ಲಿ ಹೋಗ್ಲಿ ಮತ್ತು ಇವತ್ತು ಈಗ ಠಾಣಕ್ಕೆ ಹೋದ್ರೂ ಒಂದು ಕೇರ್ ತೊಗೊಂಡಿಲ್ಲ ಸರ್ ಅವರು. ಅದಕ್ಕಾಗಿ ಈಗ ನಾವು ಇದು ಯಾದಗಿರಿ ಎಸ್ ಪಿ ಆಫೀಸ್ಗೆ ಬಂದು ಈಗ ನಾವು ಮನೆ ಕೊಡಕತ್ತೀವಿ ಸರ್.
ಈಗ ಏನೇನು ತೊಂದರೆ ಆಗಿದ್ರೆ ಅದ್ರಲ್ಲಿ ರೊಕ್ಕ ಇರ್ಲಾರ್ದಕ್ಕೆ, ಸಾಲ ಅದೆಲ್ಲ.
ಏ, ರೊಕ್ಕ ಇರ್ಲಾರ್ದ ಭಾಳ ಸಮಸ್ಯೆ ಆಗ್ಯದ ಸರ್. ಈಗೆಲ್ಲ ಜನರಿಗೆ ಎಣ್ಣೆ ಕೂಡ ತ್ರಾಸ ಅದ್ರಿ, ಎಣ್ಣೆ ಕೂಡ ಪೋಷಣ ಅದ್ರಿ ಈಗ.
ಬೈಚಬಾಳ ಗ್ರಾಮದ ಯಾದಗಿರಿ district sir.
ಯಾದಗಿರಿ ಡಿಸ್ಟ್ರಿಕ್ಟ್. ನಮ್ಮಲ್ಲಿ.
ನಮ್ಗೆ ಕೆಂಬ ಸ್ಟೇಷನ್
ಕೆಂಬ ಸ್ಟೇಷನ್ ಬರ್ತದೆ ಸರ್. ನಮ್ಮ ಕವಳಿ ಒಯ್ದನ್ ಸೀನ್ ರೆಡ್ಡಿ ಅಂತ ಒಯ್ದನ್ರಿ ಸರ್. ವರ್ಷ ಒಂದು ಐದಾರು ವರ್ಷ ಕೊಟ್ಟನ್ರಿ. ತೊಗೊಂಡೋಗಿ ವರ್ಷ ತಂತು ಕೊಟ್ಟಾನ, ಹದಿನೈದು ದಿನ ಒಂದು ಇಪ್ಪತ್ತಿಂದ ಕೊಟ್ಟಾನ, ಇಪ್ಪತ್ತಿನೊಂದು ತಿಂಗಳದಾಗ ಕೊಟ್ಟಾನ, ರೊಕ್ಕ ಕೊಟ್ಟಾನ, ಎಲ್ಲ ಕೊಟ್ಟಾನ.
ಹೊಳ್ಳಿ ರೊಕ್ಕ ರೊಕ್ಕ ಕೊಟ್ಟಾನ.
ಐದಾರು ವರ್ಷ ಕರೆಕ್ಟ್ ಕೊಟ್ಟು ಕರೆಕ್ಟ್ ಇದು ಮಾಡ್ಯಾನ. ಈ ವರ್ಷ ಏನದ ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿ ತೊಗೊಂಡು ಹಾಕ್ಕೊಂಡು ಹೋಗ್ಬಿಟ್ಟಾನ ಸರ್.
ದೋಚ್ಕೊಂಡು ಹೋಗಿ
ಹದಿನೈದು ನೋಡಿ ತಿಂಗಳು ಹಳೆದಾರು ನಾಲ್ಕು ಮಂದಿ ಅರ ಸರ್ ಅವ್ರ ಒಟ್ಟು.
ಅವ್ರ ಹಳೆ ಮಾದರು ಮಕ್ಕಳು ಹೆಂಡ್ರು ಇಲ್ಯಾರ, ಅವ್ರು ಹುಡುಗಿದಾರ ಇಲ್ಯಾರ, ಒಬ್ಬನೇ ಹೋಗ್ಯಾನ.
ಆ ಒಬ್ಬ ಹೋಗ್ಬಿಟ್ಟಾನ, ಪರಿಹಾರ ಆಗ್ಬಿಟ್ಟಾನ.
ಹುಡುಗಿರು ಇಲ್ಯಾರ, ಕ್ಯಾಂಪ್ನಾಗ ಹಿಡ್ದು ಹಾಕ್ಬೇಕು ಅವ್ರನ್ನ.
ಹಾಂ, ಕ್ಯಾಂಪ್ನಾಗ ಇಲ್ಲಿದ್ದಾರೆ ಪತ್ತೆ ಹಚ್ಚಿ ನಮ್ಮ ಹುಡುಗ ರೈತರಿಗೆ ಜರ ಸಹಾಯ ಮಾಡ್ಬೇಕು ಅಷ್ಟೇ. ಗೊಬ್ಬರ ತಂದೀವಿ ಸರ್. ಅವ್ರು ಎಣ್ಣೆ ಗೊಬ್ಬರ ಅಂತಾರೆ, ನೀವು ರೊಕ್ಕ ಕೊಟ್ಟು ಕೇಸಿ ಮೊದಲು ಬಾಕಿ ಚುಕ್ತ ಮಾಡಿರಿ, ನೀವು ಎಣ್ಣೆ ಗೊಬ್ಬರ ಒಯ್ಯಿರಿ.
ಮೊದಲು ಕೊಡು.
ಟ್ಯಾಕ್ಟ್ರ್ ಏನಂತಾನೆ, ಗೊಬ್ಬರ ಹಾಕಿ ಬರಪ್ಪ ಹೊಲಕ್ಕೆ ಹೋಗಿ ಅಂತ ಕೇಸಿ ಅಂತಂದ್ರೆ ಅವ ಏನಂತಾನ, ಇಲ್ಲ ನಾನು ಮೊದಲು ಬಾಕಿ ಕೊಡು ಇದು ಮಾಡ್ತಂತಾನೆ. ಮಿಷನ್ದವ ಏನಂತಾನ, ಈಗ ಮಿಷನ್ದ ನಾನು ರೊಕ್ಕ ಕೊಡು ಅಂತ ಮನೆ ಮುಂದೆ ಮುಂದೆ ಕೂತಾನೆ. ಈಗ ಎಲ್ಲ ರೈತರು ಈ ಕವಳಿ ಸೈದಾರ ಸ ಈ ಕವಳಿ ಸತ್ಯ ಸತ್ ಬರಲ್ರಿ. ನಾವು ರೊಕ್ಕ ಕೊಡ, ಈ ರೊಕ್ಕ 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 ಬಂದಿಲ್ಲ, ಕವಳಿ ರೊಕ್ಕ ಬಂದಿಲ್ಲ, ಈ ರೊಕ್ಕ ಕೊಡಂಗ ಅಂತೇಳಿ ನಮ್ಮ ಹೊಲಕ್ಕೆ ಸದಿಗೆ ಸತಿ ಬರಲ್ರಿ. ಹಿಂಗೆ ರೈತರು ಒಂದು ನಲವತ್ತೈದು ಮಂದಿ ಐವತ್ತು ಮಂದಿ ತನಕ ಇದೀವಿ ನೋಡ್ರಿ ಸರ್.
ಮನೆ ಸಂಸಾರಕ್ಕೆ ಕಾಯಿಪಲ್ಲೆ ತರಕ್ಕೆ ರೊಕ್ಕ ಇಲ್ರಿ ಸರ್.
ಕಾಯಿಪಲ್ಲೆ ಥರ ಶಾಂತಿಗೆ ಹೋಗ್ಬೇಕಂತಂದ್ರೆ ತಿರುಗಾಡಿ ಎಲ್ಲಿ ಒಂದು ರೂಪಾಯಿ ಕೊಡಲ್ಲ ಸರ್. ನಮಗೆ ತ್ರಾಸ ಇದೆ ಸರ್. ನಮಗೆ ಒಟ್ಟು ನ್ಯಾಯ ಬೇಕು sir.
Bureau report, S S V news, Yadgir.